ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಜಿ ಟಿ ನಾಟಿ ಸತೀಶ್, ಜಿ ಎನ್ ಸಿ ನಾಟಿ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂತ ಎಲ್ಲ ರೈತ ಬಾಂಧವರಿಗೂ ಸ್ನೇಹಿತರಿಗೂ ನಮಸ್ಕಾರ. ನಮ್ಮಲ್ಲಿ ಜಿ ಎನ್ ಸಿ ನಲ್ಲಿ ಎರಡು ತಿಂಗಳ ಗಿರಿರಾಜ ಕೋಳಿಗಳಿದೆ. ಎರಡು ತಿಂಗಳ ಗಿರಿರಾಜ ಕೋಳಿ ಸೇಲ್ಗಿದೆ. ಯಾರಿಗಾದ್ರೂ ಗಿರಿರಾಜ ಕೋಳಿ ಬೇಕು ಅಂತಂತಂದ್ರೆ ನಮ್ಮ ಜಿ ಎನ್ ಸಿ ಅನ್ನ ಕಾಂಟ್ಯಾಕ್ಟ್ ಮಾಡಿ. ಬಹಳ ಚೆನ್ನಾಗಿದೆ. ಎರಡು ತಿಂಗಳ ಗಿರಿರಾಜ ಕೋಳಿ ನಾನೂರು ಪೀಸ್ ಇದೆ. ಗಿರಿರಾಜ ಕೋಳಿ ಬೇಕಾದವರು ನಮ್ಮ ಜಿ ಎನ್ ಸಿ ಅನ್ನ ಕಾಂಟ್ಯಾಕ್ಟ್ ಮಾಡಿ. ಜಿ ಎನ್ ಸಿ ವತಿಯಿಂದ ಡಿಸ್ಟ್ರಿಬ್ಯೂಷನ್ ಮಾರ್ಕೆಟಿಂಗ್ ಮಾಡಲಾಗುತ್ತೆ, ಹೋಮ್ ಡೆಲಿವರಿ ಕೂಡ ಕೊಡಲಾಗ್ತದೆ. ಯಾರಿಗಾದರೂ ಸಾಕಾಣಿಕೆ ಮಾಡಲು ಮತ್ತೆ ಕಟ್ಟಿಂಗ್ಸ್ಗೆ ಇನ್ನಿತರ ಯಾವುದೇ ಪರ್ಪಸ್ಗೆ ಬೇಕಾದ್ರೆ ಈ ಒಂದು ನಮ್ಮ ಗಿರಿರಾಜ ಕೋಳಿಗಳನ್ನ ಬುಕ್ ಮಾಡ್ಕೊಳ್ಳಿ. ನಮ್ಮ G N C distribution marketing ವತಿಯಿಂದ ನಾವು ಎಲ್ಲಾ ತಳಿಯ ಕೋಳಿಗಳನ್ನ ಮಾರ್ಕೆಟ್ ಮಾಡ್ತಾ ಇದೀವಿ. ಗಿರಿರಾಜ ಕೋಳಿಗಳನ್ನು ಕೂಡ ನಮ್ಮ ಜಿ ಎನ್ ಸಿ ವತಿಯಿಂದ ಡಿಸ್ಟ್ರಿಬ್ಯೂಷನ್ ಮಾರ್ಕೆಟಿಂಗ್ ಮಾಡ್ತಾ ಇದೀವಿ. ನಿಮ್ಗೆ ಯಾವ್ದಾದರೂ ತಳಿಯ ಕೋಳಿಗಳು ಬೇಕು ಅಂತಂದ್ರು ನಮ್ಮ ಜಿ ಎನ್ ಸಿ ಅನ್ನ ಕಾಂಟ್ಯಾಕ್ಟ್ ಮಾಡಿ. ಮತ್ತೆ ನಾವು ಹೋಮ್ ಡೆಲಿವರಿ ಕೂಡ ಕೊಡ್ತಾ ಇದೀವಿ. ನಿಮ್ಗೆ ನಾಟಿ ಕೋಳಿ, ಮರಿ, ಮೊಟ್ಟೆ ಏನ್ ಬೇಕು ಎಲ್ಲವೂ ಕೂಡ ನಮ್ಮ G N C parcel service ನಡಿಯಲ್ಲಿ service ಅನ್ನ ನೀಡ್ತಾ ಇದ್ದೀವಿ. ನಿಮ್ಗೆ ಏನಾದ್ರೂ ಗಿರಿರಾಜ ಕೋಳಿಗಳು ಬೇಕಂತಂದ್ರೆ ನಮ್ಮ ಜಿ ಎನ್ ಸಿ ಅನ್ನ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.